ಬಂದ್ರೆ ಮಾವನ ಬುಲೆಟ್ ಗಾಡಿ. ಏ ಬಡ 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 ಬಡ, ಏ ಬಡ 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 ಬಡ, ಏ ಬಡ. ಕಾಲೇಜ ಹುಡುಗರ ಬಿಗಿ ಬಿಗಿ ನೋಟ, ಮನದಾಗ ಆಗತೈತಿ ದಡ ದಡ ದಡ, ಮನದಾಗ ಆಗತೈತಿ ದಡ ದಡ ದಡ. ಮಾವ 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 ಬುಲೆಟ ಮಾವ, ಮಾವ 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 ಪಲ್ಸರ್ ಮಾವ.
ಓ ಹೆಣ್ಮಗು, ಚಂದಳು ಚಲುವಿ ನನ್ನ ಹುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಏಕಿ ನನ್ನ ಚಂದನ ಸ್ಮೈಲಿಗೆ. ರಿಪ್ಪನ ಕಟ್ಟಿಕೊಂಡ ರಿಪ್ಪನ ಗೆತ್ತಿ ನಂಗ ಬರತಾಳು, ಸೈಕಲ ತುಳುಕತ ಬರತಾಳು. ಕುಳಲಿ ಊರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ಕುಳಲಿ ಊರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ ಬಲ ದೂರ, ನಾ ಬಾಳ.
ಹೆಂಗದೀಪ ಭೋಸಳೆ ಮಗನ.
ಇದು ರಾಜ್ಯ ಮರ್ಯಾದೆ ಅಂತ ಈ ತರನು ಸ್ವಾಗತ ಮಾಡ್ಕೋತಾರ ಇವತ್ತ ಗೊತ್ತಾಗಿದ್ ನನಗೆ. ಇವ ಅಂಕುರ್ ಕಾಯಿ ಕಪ್ರ ಉದನ್ ಕಡ್ಡಿ ತೊಗೊಂಡ್ ಬೆನ್ನ ಹತ್ತೇನ. ಹಾ ಹಾ ಆರಾಮದನಪ್ಪ ಪಿಂಡ್ರಿ ಮಗನ. What is your darling, what you about you turbo engine?
10 mobile ಅದ ನೋಡಿ ಇವತ್ತ.
ಯಾಕೆ ಚಿನ್ನ ಕರಿತಾ ಇದೆಯಾ? ಲವ್ ಮಾಡೋ ಮೂಡ್ ಬಂತೆ ಬಾ. Love me or hate me, ಇಲ್ಲ ಸ್ಪೀಡಾಗಿ ಲಾಚ್ ಲಾಚ್ ಕಿಸ್ ಮೀ.
ಬಾರೋ ನಿನ್ನ ಸೊಂಡ್ಯಾಗರ ಹಿಂಡಿ ಯಾರಿಲಿ.
ಬ್ಯಾಡವಾ?
ಯಾಕಪ್ಪ?
ಬಗ್ಗ ಬಗ್ಗ ಉರಿತೈತದು.
ಚಲೋ ಉರಿತೈತಿ. ಏನ್ಲೇ ಒಂದ್ ಮುಂಜಾಲಿಂದ ನಾಯಿ ಬೆನ್ನ ತಂಗ ಬೆನ್ನ ಹತ್ತಿಯಲ್ಲ.
ಯಾಕೆ ಚಿನ್ನ ನನ್ನ ಪವಿತ್ರವಾದ ಪ್ರೀತಿನ ನಾಯಿ ಹೋಲಿಸ್ತೀಯ? ಅದೆಂತ ನಾಯಿ ಪ್ರೀತಿನ? ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಮೊಣಕಾಲು ಹಿಡ್ದಾವ ಅಲ್ಲಿ ಸರಿ ಅತ್ತ ಸೈಡಿ ಮೊಕ್ಕ ಹಂಗೆ ಹಂಗೆ ಅಂತಿರ್ತೈತಿ. ಇದು ಹುರುಪ್ನ್ಯಾಗ ಎಟ್ಟತ್ತ ತಡ್ಕೊಲ್ ನಾ ಇನ್ನು ಬಿಡುದಿಲ್ಲ ನಾ ಅಂತೇಳಿ ಹರ್ರ್ ಹರ್ರ್ ಅಂತಿರ್ತೈತಿ.
ಏನು ಬರಿಗೆಟ್ರಲ್ಲ ಒಂದ್ ನಾಲ್ಕೈದು ಮಂದಿ ನೀವು.
ಯಾಕ?
ನಾಯಿ ಪ್ರೀತಿ ಮಾಡುದು ನೋಡುದು ಬಿಡುವಾರಲ್ಲ.
ಅವ್ವ ನಾವೇ ನಾವು ನೋಡಕ್ ಹೋಗಂಗಿಲ್ಲ. ನಮ್ಮ ಕರ್ಮಕ್ಕೆ ಬಸ್ ಸ್ಟ್ಯಾಂಡ್ ನಿಂತ್ರ ಅಲ್ಲೇ ಕಾಲಾಗ ಬರ್ತಾವ ನೋಡ್ಲಿ. ನಮ್ ನೋಡಿ ಹೊಟ್ಟೆ ಹುರ್ಕೋರ್ ಮೊಣಕಾಲೆಲ್ಲ ಏನು ಹಿಡಿದ್ರು ಬಿಡುದು.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಹೌದಿಲ್ಲ.
ಮೊದಲಿದ್ದವು ಯಾವಾಗ ಬೇಲ್ನ ಕೂತು ಹೊಲ ಮೇಯಾಕತ್ತ ಅವಾಗ ಕೂತು ಅದು.
ಹಾ, ತಿಳಿಲಿಲ್ಲ ನನಗ.
ನಿನಗೆ ತಿಳಿಯಂಗಿಲ್ಲ, ಮುಂಜಾನೆ ಹೇಳ್ತೀನಿ ನಿನಗೆ.
ತಿಳಿದ್ ಬೇಡ ಬಿಡು, ಹೇಳ್ಬಿಡು. ಹಿಂಗ ಯಾಕೆ ನಾಯಿ ಬೆನ್ನತ್ತ ಬೆನ್ನ ಹತ್ತಿ? ಯಾವ್ದ್ರ ಉದ್ಯೋಗ ಮಾಡ, ಹುಡುಗಿಯರ್ ನಿನಗ ಬೆನ್ನ ಹತ್ತಾರ.
ಅದ ಬ್ಯಾಡ. ನಾವು ಎಲ್ಲರೂ ನನ್ನ ಬೆನ್ನ ಹತ್ತಿದ್ರು ಹೊಳ್ಳಿ ಎಷ್ಟು ಮಂದಿ ಬೆನ್ನ ಹತ್ತಿರತ್ ನೋಡಿ ನೋಡಿ ಗೋನ್ ನುಸುತ್ತಂದ.
ಯಾಕ?
ಅಷ್ಟು ಮಂದಿ ತಗೊಂಡ್ ನಾಯಿ ಮಾಡ್ಲಿ, ನಾ ಎಲ್ಲ ಉದ್ಯೋಗ ಮಾಡ್ಬೇಕತ್ತನ್ ಕರೆ. ಆದ್ರೆ ಏನ್ ಮಾಡ್ಲೇವಿ, ಯಾರು ಲಿಂಬಿಕಾಯ ಕಂಚಿಕಾಯಿ ತುರಿಕ್ ಮಾಡ್ಸ್ಯಾರ ನನಗ.
ಲಿಂಬಿಕಾಯಿ ಕಂಚಿಕಾಯಿ ಹೋಗುತ್ತಾನ?
ಒಮ್ಮೊಮ್ಮೆ ಹೊಕ್ಕತ್ ಗುದ್ದಾಡ್ಬೇಕು ಇಷ್ಟ.
ಗುದ್ದಾಡ್ಯಾರ ಅವ್ರು, ಗುದ್ದಾಡಿ ಒಳಗೆ ಹೋಗಿಸ್ ಮಾಡ್ಸ್ಯಾರ ಅವ್ರು.
ಮಾನಗೇಡಿ, ಹಳೆ ಮಾನಗೇಡಿ ತಂದು.
ಯಾವ ಉದ್ಯೋಗ ಮಾಡಕ್ ಹೋದ್ರ ಬರೀ ಕಾಲ್ಮರ್ಲೆ ಹೊಡಿತಾರ. ನಾರ ಏನ್ ಮಾಡ್ಲಿ ಮರ?
ಯಾಕ?
ಒಂದೇತೆ ಇದ್ದಾಗ ನನಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ನೀನು ಜಾಬ?
ಯಾರಿಗಾರ ಬಂದವನ್ನ?
ಅಲ್ಲ, ನೀನ ಒಂದೈತಿ, ನಿನಗೆ ಯಾವ್ದು ಬಂದಿತ್ತು?
LKG UKG ಹುಡುಗರು ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ನೀನ ಒಂದೈತಿ, ಅವ್ರಿಗೇನು ಹೇಳ್ಕೊಡ್ತಿದ್ದಿ?
A for egg rice, B for boiled egg, C for chicken 65. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ್ಲ.
ಮೇಲೆ.
ಮಲ್ಲ ಅಲ್ಲದು, ಮಲ್ಲ.
ಮೇಲೆ.
ಏ ನಾವು ಚರ್ಗೇರ ಕೊಡ್ರಕ್ಕೆ ಹೊಕ್ಕಳಿ.
ನಿನಗೆ ಯಾವ ಹೇಳ್ಕೊಟ್ಟಲ್ಲೇ?
ನನಗೆ ಹೇಳ್ಕೊಟ್ಟ ಉಳಿದಿಲ್ಲ ಅವ. ಮೂರು ಸುಮಾರು ಎಣ್ಣೆ ತೊಗೊಂಡು ನಾಲ್ಕರ ಸುಮಾರು ಸಾತ್ಬಿಟ್ಟವ.
ಚಲೋ ಸಾತಾನ, ಬೇರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗ ಮಾಡಕ್ ಹೋಗಿದ್ದೆ, ಕಾಲ್ಮರ್ಲಿ ಹೊಡೆದ್ರೆ ನಾನು ಅದಕ್ಕೆ ಸುಮ್ಮ ಬಂದೆ.
ಯಾವ್ದದು?
ಸರ್, ನನಗೆ ಹಿಂಗಾದ ಕೆಲಸ ಆಗಂಗಿಲ್ಲ, ಯಾವ್ದಾರು ಉದ್ಯೋಗ ಕೊಡಿಸ್ರಿ, ಲಗ್ನ ಆಗಿ ಹುಟ್ಟು ಮಗ ನಿಮ್ಮ ಹೆಸರು ಇಡ್ತಾನೆ ಅಂತೇಳಿ ಕೈಕಾಲು ಬಿದ್ನೆ. ಓದ್ ಒಂದು ಯಾವ್ದೋ ಫೈನಾನ್ಸ್ ಕಂಪ್ನ್ಯಾಗ ಕೆಲ್ಸಕ್ಕೆ ಸೇರ್ಸಿದ್ರವಿ. ಒಂದು ಸೈಕಲ್ ಮೋಟ್ರ್ ಕೊಟ್ರು, ಊರ್ ಊರ ಅಡ್ಡಾಡ್ದು ಒಟ್ಟ ಸಾಕ್ಷಣ. ಸರ, ಹಿಂಗೆ ಊರ್ ಊರು ಅಡ್ಡಾಡ್ದಾರ ಕೆಲಸ ಆಗಂಗಿಲ್ಲ, ನನಗೂ ಅನು ಆಪತ್ತಿರ್ತಾವ, ಸೂಟಿಯರ ಕೊಡ್ರಿ ಅಂದೆ. ಆಯ್ತಪ್ಪ, ಸೂಟಿ ಕೇಳಾಕತ್ತಿಲ್ಲ, ಏನೋ ನಿನಗೆ ಸಮಸ್ಯೆ ಇದ್ರು ಒಂದು ಫೋಟೋ ಹೊಡೆದು ನಮ್ಮ ಬ್ಯಾಂಕಿನ ಗ್ರೂಪಿಗೆ ಹಾಕಂದ್ರು.
ಹೌದು.
ಒಂದನೇ ದಿವಸ ಜ್ವರ ಬಂದಿದ್ದ ಅವಿ, ರಿಪೋರ್ಟ್ ಫೋಟೋ ಹೊಡೆದು ಹಾಕಿದೆ. ಎರಡನೇ ದಿವಸ ನಮ್ಮ ಆಯಿ ಸತ್ತಿದ್ದಳ, ಆಕಿದೊಂದು ಹೆಣದ ಫೋಟೋ ಹೊಡೆದು ಹಾಕಿದೆ. ಮೂರನೇ ದಿವಸ ಹೊಟ್ಟೆ ಜಾಡ್ಸಕತ್ತಿತ್ತ, ಫೋಟೋ ಹೊಡೆದು ಹಾಕಿದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಸಮಸ್ಯೆ ಇದ್ದದಕ್ಕೆ ಕಾಲ್ಮರ್ಲೆ ಹೊಡೆಸ್ಕೊಂಡೆ.
ಮಾನಗೇಡಿ, ಯಾರು ಅದು ಫೋಟೋ ಹೊಡೆದು ಕಳಿಸ್ತಾರನ್ನ?
ಮತ್ತು ಅವ್ರು ಕಳಿಸಂದಿದ್ರು, ಮತ್ತೆ ಬರ್ನ್ಯಾಗ ಕಳ್ಸೋದಿತ್ತು.
ಏಯ್, ಬಿಟ್ಟಾರ ಅವ್ರ ನೀನ.
ಅವ್ರೆಲ್ಲಿ ಬಿಡ್ತಾರೆ? ಪಗಾರ ಹೆಚ್ಚು ಮಾಡ್ತೀನಂತ ಆಫೀಸ್ ಕರೆಸಿ ಕಾಲ್ಮರಿ ಬಾಯಾಗ ನೆತ್ತಾಗ ತೆಗೆದ್ರು ಅವ್ರು. ಮೈಕೈ ಜುಮ್ಮತ್ತಾವ.
ಬೇರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗ ಮಾಡಕ್ ಹೋಗಿದ್ದೆ, ಕಾಲ್ಮರ್ಲೆ ಹೊಡೆದ್ರ ಅಲ್ಲಿ.
ಮತ್ತೆ ಯಾವ್ದು?
ಅದು ರೈಲ್ವೆ ಸ್ಟೇಷನ್ನಾಗ ಇಡ್ಲಿ ಮಾರಕ್ ಹೋಗಿದ್ದೆ.
ಹೋ, ಇಡ್ಲಿ.
ಹ್ಞೂ, ಅದ ಯವ್ವ ಇಡ್ಲಿ. ನನ್ನ ಇಡ್ಲಿ ಹೋಗಿ ಪಾಟ್ಲಿ ಮಾಡಿರ್ತಾರೆ.
ಯಾಕ?
ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ ಅನ್ನಿ. 80 ವರ್ಷದ ಮುದುಕಿ ಯಾರಿಗೆ ಇಡಬೇಡ, ನನಗೆ ನಿನಗೆ ನನ್ನ ನಿನಗೆ ಇಡ್ತೀನಿ ಬಂದಕ್ಕೆ ನಾ ಎರಡು ತೊಗೊಂಡು ಬಾಯಾಗ ಇಟ್ಬಿಟ್ಟಳು.
ಇಡ್ಲಿ ವಡ ಬೇಕೇನ್ರ ಅಂತ ಕೇಳ್ಬೇಕು. ಯಾರ್ಗಿಡ್ಲಿ ಯಾರ್ಗಿಡ್ಲಿ ಅಂದ್ರ?
ವಡ ಖಾಲಿಯಾಗಿದ್ದು, ಅದಕ್ಕೆ ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ ಅಂದ. ಆಕೆ ನೀ ಏನು ಹಿಡಿದು ಬೇಡ ಅಂತ ಎರಡು ತೆಗೆದು ಬಾಯಾಗ ಇಟ್ಬಿಟ್ಳಾಕೆ.
ಏನಿದೆ?
ಕಾಲನ್ ಚಪ್ಪಲ.
ಹಂಗಾರ ಹೇಳ, ಬೇರೆ ಮಾಡ್ಬೇಕಿಲ್ಲ.
ಮತ್ತಿನ್ನೇನು ಏನು ಸಾಕು, ನನಗೆ ಉದ್ಯೋಗನ ಬ್ಯಾಸರ ಆಗಂಗಿಲ್ಲ.
ಆಗಂಗ ಇಲ್ಲ ನೀನ. ಅಲ್ಲಿ ಮಾವ, ಮದುವೆ ಆಗು ಮದುವೆ ಆಗಂತ ಗಂಡು ಬಿದ್ದಿಲ್ಲ, ನಿನ್ ಹತ್ರ ಏನಿದೆ ನಿನ್ ಮದುವೆ ಆಗ್ಲಾನ?
ಎಲ್ಲರ ತಕ್ಕ ಏನೈತೆ ಅದೈತಪ್ಪ ನನಗೆ.
ಏಯ್!
ನಿನಗೇನು ವೆರೈಟಿ ಬೇಕು ಅದನ್ನ ಹೇಳಿ ನನಗೆ.
ಕುಂತುಣಕ ಆಸ್ತಿ ಅಂತಸ್ತು.
ಕುಂತು ತಿನ್ನಕ್ಕೆ ಎನ್ನಿ ನಿಮ್ಮ ಮೌನ್ ದನದಂತ ದನ ಹರಿಗಾಡಿ ಮೌತ, ನಿನಗೇನು ಅಳಗಲ್ಲ?
ಹೌದು. ಗಾಡಿ ಕಲಿತಾನ ಯಾಕ?
ಕಿವಿ ಬೇಡ ಹಂಗ. ಬಾಯಿಗೆ ವಾಪರ್ ಆದ್ರೆ ಯಾರು ಹಾಕಾರ? ನನ್ನ ನಾಟಕ ಇದ್ದಾರನ ಆಗವಲ್ರು.
ರಗಡ್ ಮಂದಿ ಆಗ್ತಾರ ತಗೋ, ನಿನಗೇನು ಒಬ್ರ ಇಬ್ರ?
ಅವ್ರದ್ದು ಏನಾರ ಬ್ಯಾರೆ ನೋಡಿ ಹಾಕಿದ್ದಾರೆ, ಮಾರಿ ನೋಡಿದ್ರೆ ಯಾರು ಆಗೋದಿಲ್ಲ.
ಏಯ್!
ಹಿಂಗೆ ಆಕತ್ತದ ಮತ್ತ. ನಾ ಮತ್ತೆ ಪಿಕ್ಚರ್ನಾಗ ಬರ್ತಾನಲ್ಲ ಮುಖೇಶ್ ಆದ್ನೆ ಅಂದ್ರೆ ಏನು ಮಾಡಾಕಿ ಅದಕ್ಕೆ.
ನಾನು ದನ ಮಾಡಿ ಅಲ್ಲ.
ಮತ್ತೇನು ಕೂತು ತಿನ್ನಬಾರ್ದಂಗ, ದುಡ್ಡು ತಿನ್ಬೇಕು. ಏನ್ ಹೇಳ್ಯಾರ ಕಮಿಟಿ ಅವರು? ಅಲ್ಲಿ ಊಟಕ್ಕೆ ಹೋದ ಕೈಯಾಗ ಹಿಡ್ಕೊಂಡ
ಏನ್ ಹೇಳ್ಯಾರ?
ಬಬಲಾದಿ ತೀರ್ಥ ಹಿಡ್ದು ಏನ್ ಹೇಳ್ಯಾರ ಅವರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಯಪ್ಪ, ಬಸವಣ್ಣವ್ರು ಹೇಳಾರದ.
ಏ ಹುಚ್ಚಿ, ಅವ್ರ ದಾರ್ಯ ಭೇಟಿಯಾಗಿ ಇವ್ರಿಗೆ ಹೇಳ್ಯಾರತ್ತ, ಇವ್ರು ಎಲ್ಲರಿಗೂ ಹೇಳ್ಕೊತ ಹೊಂಟ್ಬಿಟ್ರ.
ನಾ ದುಡುತ್ತೀನಿ ನಿನ್ನಂತ ಯಾಕೆ ಗಂಟು ಹಾಕೋಬೇಕು?
ತಂಡಿ ದಿನಕ್ಕೆ ಹಾಕೋಬೇಕು.
ಮತ್ ಬ್ಯಾಸ್ಗಿಗೆ
ವಲ್ಲವ ಕೆಟ್ಟ ಜಳ ಆಕತ್, ನಾ ಅಡಿಗೆ ಮನೆ ಮುಕ್ಕೋದ್, ನೀ ಪಡ್ಸಲೆ ಮುಕ್ಕೊಂಬಿಡು.
ಈ ಸುಖಕ್ಕೆ ನಿನ್ನ ಗಂಟು ಹಾಕೋಬೇಕು.
ಹಾಕೋಬೇಕು ಹಾಕೋಬೇಕು.
ಓಯ್, ನೀ ಏನು ಹಾರಾಡೋ ನಿನ್ ಮದ್ವೆ ಆಗಲ್ಲ.
ಯಾಕೆ?
ನಮ್ಮಪ್ಪ ಹೇಳ ನನಗ.
ಏನಂತ?
ನೋಡವಾ, ಮದಿವಿ ಅಂತ ಆಗೋದಿದ್ರ ನೌಕರಿ ಇದ್ದವ್ರನಾಗ ಈ ಹೊಲ ಮನಿ ಕೆಲಸ ಮಾಡೋದ್ ಆಗ್ಬೇಡ, ಬರೀ ಕಸ ಕಿತ್ತಾಕ ಕಬ್ ಕಡೆ ಹಸ್ತಾರ ಅಂತ ಹೇಳ.
ನೌಕರಿದವ್ ಬೇರೆ ಮಾಡ್ತಾನ, ಆಸ್ತಿ ಇದ್ದವ್ ಬೇರೆ ಮಾಡ್ತಾನ.
ಇಲ್ಲ.
ಬಾಳೆ ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದ ಮಾಡ್ತಾರ ಅವ್ರು. ನಿಮ್ಮವ್ರು ನೌಕರಿದವ್ ನೌಕರಿದವ್ ಅಂತ ಎಲ್ಲಾರು ನೌಕರಿದವ್ ಮದುವೆ ಆದ್ರ ರೈತನ ಮಕ್ಳೇನು ಎಣ್ಣೆ ಕೂಡ ಸಾಯಿಲ್ಲ. ನಿಮ್ಮವ್ರ ಹೆಸರು ಕೆಟ್ಟೈತಿ ನಿಮ್ದು. ಯಾಕೆ ಕಟ್ಟಿದ್ ಮಾಡ್ತಿರೋ? ನಿಮ್ಮವ್ರು ಲಾಕ್ಡೌನಾಗ ಎಲ್ಲ ನೌಕರಿದಾರ ಹೊಯ್ಕೋತ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ಬ ರೈತನ ಮಕ್ಕಳನ್ನು ಮರಿಬೇಡ್ರಿ. ನೌಕರಿದಾವ ಹಬ್ಬಬ್ಬ ಅಂದ್ರೆ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಪಗಾರ ತಂದನ. ಗಂಡ ಎಂತ ಕೂಡಿ ರೊಕ್ಕನ ತಿನ್ರಿ ನೋಡುನು.
ಅಯ್ಯ, ರೊಕ್ಕ ಕೊಡ್ರಿ ಎಲ್ಲ ಸಿಗುತ್ತೆ ತಿನ್ನಕ.
ಅದ ನಾವು ದುಡಿದ್ರನ ಅಲ್ಲ, ನಾವು ಹೊಲ್ದಾಗ ಬೆಳೆದ್ರೆ ಸಿಗುತ್ತೆ ನಿಮಗ.
ಇಟ್ಟೆಲ್ಲ ಮಾತಾಡ್ತಿಲ್ಲ ನೀನ, ನನ್ನ ಸಂಬಂಧ ಏನ್ ಮಾಡಿ ಹೇಳ ನೋಡ ಇಷ್ಟು ದಿನದಾಗ.
ಎಸ್, ಮಾಡ್ತೀನಿ.
ಅವರು 30 ಆದ್ರೆ ನಮ್ಮ 34 ಆಗ್ಯಾವ.
ಯಾವಾಗ ಸತ್ ಮೇಲೆ
ವಿಚಾರ ಮಾಡಬೇಡ. ಹೇಳು, ನಿನಗೋಸ್ಕರ ಏನ್ ಮಾಡ್ಲಿ?
ಹೇಳಿ.
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಲ್ ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ? ನೀ ಹೂ ಅಂದು ನೋಡು, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ
ಮಾಮ, ಏನ್ ಕಟ್ಟಿದ್ದಿ? ಫುಲ್ ಖುಷಿ ಒಳಗಾತಿನ ಇವತ್ತು.
ಈ ಊರು ಬಸ್ ಸ್ಟ್ಯಾಂಡ್ ಅಲ್ಲಿ 4 ಪೈಖಾನೆ ಕಟ್ಟಿಸ್ತೀನಿ.
ಫುಲ್ಲು ಖುಷಿ ಆದ್ ನೋಡಿ ನೀ.
ಪೈಖಾನೆ?
ಏನ ಕಟ್ಸಿದ್ರು 4 ಮಂದಿಗೆ ಉಪಯೋಗ ಆಗ್ಬೇಕು ಅನ್ನೋನ್ನ. ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೆ ಉಪಯೋಗ ಐತಪ್ಪ? ಗೋಲ್ ಗುಮ್ಮಜ್ ಕಟ್ಟ್ಯಾರ ಯಾರಿಗೆ ಉಪಯೋಗ ಐತಿ? ಪೈಖಾನೆ ಕಟ್ಟಿಬಿಟ್ರೆ 4 ಮಂದಿ ಅರ್ಜೆಂಟ್ ಇದ್ದಾರ ಕೂತಾರ.
ಏ ಫೋನ್ ಯಾಕ್ದಂಗ್ ತಿಂದು ಬಂದಿರ್ತೀವಿ, ಟಿಂಟಾಡನ ಬರೋದಾದ. ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕು, ನನ್ ಕೈಯಾಗ ಒಂದ್ ಬಡಗಿ ಕೊಡ.
ಹೇಳು.
ಒಬ್ರಿಗೆ 5 ರೂಪಾಯಿ ತಗೋದು ಒಳಗ್ ಕಳ್ಸೋದು, 5 ರೂಪಾಯಿ ತಗೋದು ಒಳಗ್ ಕಳ್ಸೋದು ಮಾಡ್ತೇವೆ.
ಹುಚ್ಚಿದೆ ಚಾಣಕ್ಯದೆ. 5 ರೂಪಾಯಿ ಇಲ್ಲಿಗೆ ರೇಟ್ ಇದೆ, 10 ರೂಪಾಯಿ ತಗೋಬೇಕು.
ಯಾಕಂತಿ
ಮತ್ತೆ ಇಷ್ಟೊಂದು ಬಡಗಿ ಕೊಡ್ತೀನಿ, ಬಾಗ್ಲ ಬಡಿದ್ ನೀ ಹೇಳ್ರಿವ, ಬಳತನ ಮಾತಾಡ್ಬೇಡ್ರಿ, ಮನೆಗೆ ಹೋಗಿ ಮಾತಾಡಕ್ತಾರೆ ಹೇಳ್ರಿ ಅನ್ನೋದು.
ಮಾನ್ಗೇಡಿ ಯಾರ ಅಲ್ಲಿ ಕುಂತ ಹೆಣ್ಮಕ್ಳು ಮಾತಾಡ್ತಾರನ?
ನಿನಗೆ ಗೊತ್ತಿಲ್ಲ, ಗಂಡ್ಮಕ್ಳ ಮಾತು ಭಾಳ ಬರ್ಬೇಕು ಬಾರ್ ಅಂಗಡ್ಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಭಾಳ ಅದ ಜಾಗದಾಗ. ಅಲ್ಲಿ ಹೋಗಿ ಕೂತ್ರಲ್ಲ, ನೀ ಬೇಕಾದಂಗೆ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟಸ್, ಅಲ್ಲಿ ಅಂಕರು ಕುಂದ್ರದಿಲ್ಲ ಅವರು. ಚರ್ಗಿ ಹಿಡ್ಕೊಂಡು ಬಾ ಹನುಮವ್ವ ಬಾ ಲಸ್ಮವ್ವ ಎಲ್ಲಾರನು ಗೊಳೆ ಹಾಕೊಂಡು ದಾರಿ ಹಿಡ್ದು ಕೂತ್ ಅಲ್ಲಿ ಮೀಟಿಂಗ್ ಚಾಲು ಹಾಕವ ಅವರು. ಯವ್ವ 12 ಸುಮಾರು ಕದ ತೆಗೆದು ನೋಡಿ ನೀವು ಆ ನೀರು ಹಿಡ್ಕದಂಗೆ ಆತು. ಬೆಳ್ಳೆ ಬೆಳ್ತನ ಫೋನ್ಯಾಗ ಮಾತಾಡ್ತಾಳೆ ಯವ್ವ ಆಕಿ. ಗಂಡ ಮನ್ಯಾಗ ಇರ್ಲಿಲ್ಲ ಅಂದ್ರೆ ಚಾಲೋನ ತಂಗಿ ಆಕಿದು. ನನ್ನ ಗಂಡ ಅಂಕರು ಭಾಳ ಸ್ಟ್ರಿಕ್ ಇಟ್ಟಾನೆ ಯವ್ವ, ನನ್ನ ಒಂದ್ ಈಟ್ ಸಂಶಯ ಬತ್ತಂದ್ರ ತಂಗಿ ನನ್ನ ಬಚ್ಚಲ ಹಾಕಿಬಿಡುತ್ತಾನೆ ಯವ್ವ. ಹಂಗತ್ತಿರ್ತಾಳೆ ಆಕೆ, 4 ಮಂದಿ ಮಣ್ಣು ಕೊಟ್ಟಿರ್ತಾನೆ.
ಹೆಂಗಸ್ರಿಗೆ ತಾತ ನಕರ ಮಾಡಿ ಮಾತಾಡ್ತಿಲ್ಲ ನೀನು.
ಮತ್ತ ಅವ್ರ ಜೋಡಿ ಅರ್ಧ ಬಾಳೆ ಮುಗಿಸಾಗ ಇದಕ್ ಬೆನ್ನ ಹತ್ತಿದ್ದೆ.
ಏನು ನೋಡ್ದಾರಂಗ ಹೇಳಾಕತ್ತಿಲ್ಲ.
ನಾ ಏನ್ ನೋಡಕ್ ಹೋಗಿಲ್ಲ, ಮನ್ ದಾರಿ ಹಿಡ್ದು ನಿದ್ದಿಗೆಟ್ಟು ಬರಾಕತ್ತಿದ್ನೆ.
ಹಾ
ಅಕ್ಕ ತಂಗಿ ಇಬ್ರು ಕೂಡಿ ಚರ್ಗಿ ಹಿಡ್ಕೊಂಡು ಹೊಂಟಿದ್ರ.
ಹಾ
ಯಕ್ಕ ಸಂಜೆದ ಆತನ ತಂಗಿ ಕೇಳಿದಳು. ಆತವ ದೇವ್ರ ಮುಂದೆ ಉದನ್ ಕಡ್ಡಿ ತೆಚ್ಚಿನಿ, ಬಿಸಿ ಬಿಸಿ ದಟ್ಟ ಅಳ್ಕಂದ್ ಮಾಡೀನಿ, ಏನು ಆದಕ್ಕೆ ನಡ್ ಸ್ಪೀಡ್ಲೆ ಗಟ್ಟಿ ಅಂದ್ ಮಾಡ್ತಾನ. ಗಂಡ ಬಂದು ಏನು ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ ಹತ್ತಿದ್ ಮಾತು.
ನೀ ಏನ್ ತಿಳ್ಕೊಂಡು ಹೇಳ.
ಏನು ಅಳ್ಳಕ?
ಅಳ್ಳಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗ ಬದ್ನಿಕಾಯಿ ಪಲ್ಲೆ.
ಇನ್ನೊಮ್ಮೆ ಹೇಳು.
ಅಳ್ಳಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗ ಬದ್ನಿಕಾಯಿ ಪಲ್ಲೆ.
ಇನ್ನು ಒಡವಡ್ಕಂದ್ರ ಹಿಟ್ಟಿನ ಜುಣುಕನ.
ಹೆಣ್ಮಕ್ಳು ಅಡ್ಗೆ ಮಾಡ್ಲಾರ ಮಾಡ್ತಿಲ್ಲಲೇ.
ಹೆಸರು ಬೇರೆ ಇಡ್ರಿ. ಇದೇನು ಅಳ್ಕಂದು ಗಟ್ಟಂದು ಪದರಂದು ಉದುರಂದು.
ಮಾಡೋ ನಾವು ಹೆಸರು ಇಡ್ತೀವಿ, ಸುಮ್ಮನೆ ತಿಂದು ಎದ್ದು ಹೋಗ್ಬೇಕ.
ಹ್ಞೂ, ತಿನ್ನಾರ ನಾವಲ್ಲ, ಗಟ್ಟಿ ಅಂತ ತಿನ್ನೂ ಅಳ್ಕಂತ ತಿನ್ನೂ ಅದ್ರಾಗ.
ಆಯ್ತು.
ಓ, ಚಲೋ ಮಾಡ್ತೀರಿ, ಹೆಸರು ಬೇರೆ ಇಟ್ಕೋರಿ.
ಅಲ್ ಮಾವ, ತಿನ್ನಾಕರ ಏನು ಕೊಡ್ಸಿಯ ನೀನು?
ಯಾಕೆ ತಿನ್ನಾಕ ವಿಚಾರ ಮಾಡ್ತೀನಿ? ನಡಿಯೋ ಮರ, ಮೊದಲದಾಗ ಏನು ಬೇಕಾದ್ ಸಿಗ್ತದ ನಿನಗ. ನಡಿ, ನಸಕ್ನಾಗ ನಾಲ್ಕಕ್ಕೆ ಅಂಗಡಿ ತೆಗ್ದಿರ್ತಾನೆ. ಇಲ್ಲಿ ರನ್ ಸರ್ಕಲ್ನಾಗ ಒಬ್ಬ ಬಟ್ ಅದಾನ, ವಡಾ ಸೆಂಟರ್ ಬಾರಿ ಹಾಕ್ಯಾನವ.
ಮಾವ, ವಡ ಅಂದ್ರೆ ಬಾಳ ಪ್ರೀತಿ ನನಗೆ.
ಏ, ಅವನ ಕೈ ಅಂತ ತೂತ್ ವಡ ತಿನ್ಬೇಕು, ತೀರ ಚಲೋ ಮಾಡ್ತಾನವ.
ಮಸ್ತ್ ಇರ್ತಾವ.
ಹ್ಞೂ, ಬಟ್ಟ ಅದಾನ, ಬಟ್ಟ ಬಟ್ಟ ಇಲ್ಲ ಅವಂಗ.
ಬಟ್ಟಕ್ ಬಟ್ಟೆ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಇಲ್ಲ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ.
ಬೆಳತನ ಅದ ಮಾಡ್ತಾನ.
ಇಲ್ಲ, ಕಡಾನಿಗೆ ತುಂಬ ಮಟ್ಟ ಅಟ್ಟ ಮಾಡ್ತಾನ. ಕಡಾನಿಗೆ ತುಂಬ ಚಲ್ಲಾಡಕತ್ತಂದ್ರೆ ತೆಗೆದೋಗ್ಬಿಡ್ತಾನ. ಆದ್ರೆ ಅವ ತೂತ ಹೆಂಗ್ ಹಾಕ್ತಾನ?
ಏನು ದೊಡ್ಡ ಸುದ್ದಿ ಹಿಂಗ?
ಮನ ಕೈಲೆ ಹಿಟ್ಟು ಮಾರಿ ಸುಡ್ತತ್ ನೋಡೋದು. ಅಲ್ಲ, ಯಾಕೋ ರೇಟ್ ತೂತ ಹಾಕ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ತು, ಹೊಳೆ ಬನ್ನಿ. ಕೂದ್ಲೇನ್ ನಿನಗೆ ಬತ್ತು, ನನಗೆ ಬತ್ತ?
ಏಯ್ ಮಾವ, ಅದ್ ಬೇಡ, ಪಿಜ್ಜಾ ಬರ್ಗರ್ ತಿನ್ಸು.
ಇವತ್ತು ಹೋಗಿದ್ದೆ ನೋಡ, ಮೂಗ್ ಇಗಿಸ್ಕೊಂಡ್ ಪಿಜ್ಜಾ ಭಾರಿ ಇರ್ತದ.
ಏನು ಅನ್ಬೇಡ, ಏನು ಅನ್ಬೇಡ, ಕೈ
ಪಿಜ್ಜಾ ತಿಂದಿಲ್ಲ ಪಿಜ್ಜಾ ಇವತ್ತ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದು.
ತಿನ್ನಾಕ ಹೋಗಿದ್ದಿಲ್ಲ, ಮೂಗಿ ಹಿಗಿಸಿ ಇವತ್ತ ಯಾನ್ ಟೋಳ್ ಮಾಡೋದು, ಎಸಳು ಎಸಳು ನೆಕ್ಕಿ ಬಿಡುದು.
ಆ ಗೊಂಜಾಳ ನೋಡಿಲ್ಲ ಒಂದಿಟ್ಟು, ಯಾಕೆ ಅರ್ಧ
ನೋಡ ಕಡೆ ವಾಂತಿ ಗಿಂತಿ ಮಾಡ್ಕೊಂಡು ಹಿಡ್ಕೊಂಡಿನಿ. ಅದು ಬೇಡ ಮಾವ,
ಅವು ಗೊಂಜಾಳ ಎಲ್ಲಿ ನೋಡಿದ ನಾವು? ಮೊದಲ ನಾಯಿಗೆ ಅರ್ಧಂಬರ್ಧ ತಿನ್ಸಿರ್ತಾರ ಅವನ್ನ.
ನಾ ಗೊಂಜಾಳ ತಿಂದಿಲ್ಲ, ನಾ ಅದ್ರ ತಿಂದಿಲ್ಲ,
ಮತ್ತೆ ಅದ್ರ ತಿಂದಿನಿ, ಬ್ಯಾರೆ ತಿಂದು ತಿಂದೇನ?
ಬೇರೆ ತಿಂದಿನ ಮಾವ. ಏಯ್ ಪುಳಿಯೋಗ್ರೆ.
ಹ್ಞೂ, ತಿನ್ನು. MTR puliyogare ತಿನ್ನು. ಹ್ಞೂ, ಸಾದಾ ಪುಳಿಯೋಗರೆ ತಿನ್ಬೇಡ ಅದ್ರಾಗ, ಯಾಕಂದ್ರ ವೆರೈಟೀಸ್ ಇರಂಗಿಲ್ಲ. ಟಿವ್ಯಾಗ ತೋರಿಸ್ತಾರ ನೋಡು.
ಮಸ್ತ್ ಹುಳಿ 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 ಇರುತ್ತ.
ಏ, ಹುಳಿ ಹುಳಿ ಯಾಕೆ ಇರ್ತದ ಅದು? ಟಿವ್ಯಾಗ ಏನ್ ತೋರಿಸ್ತಾರ? MTR puliyogare ತೇಟ್ ಅಮ್ಮ ಮಾಡಿ ತರಾನಿ. ಅಮ್ಮ ಹುಳಿ ಹಾಕಿರ್ತಾಳ ಅದಕ್ಕ, ಅದಕ್ಕೆ ಹುಳಿ ಹುಳಿ ಆಗಿರ್ತದ ಅದು. ತಿನ್ನ ಪದ್ರ ಪದ್ರ.
ಅದು ಬೇಡ, ಪಾನಿಪುರಿ ಅದಕ್ಕೂ ಏನು ಬೇಡ ಮಾವ.
ತಿನ್ನು ತಿನ್ನು, ಪಾನಿಪುರಿ ತಿನ್ನು. ಇವತ್ತು ಇಷ್ಟ ಅಂತ ಹೋಗಿದ್ದೆಲ್ಲ, ಎಲ್ಲ ತಿಂದೆಲ್ಲ ಇವತ್ತ. ಪಾನಿಪುರಿ ತಿನ್ಬೇಡ ನೀನು, ಬರೀ ಪಾನಿ ಕುಡಿ ಘಟ ಘಟ. ಯಾಕಂದ್ರ ಪಾನಿ ಒಳಗೆ ಸ್ಪೆಷಲ್ ವಿಟಮಿನ್ ಸಿ ಇರ್ತದ ಅದ್ರಾಗ. ಉಪ್ಪು ಎಲ್ಲಿ ಉತ್ಪತ್ತಿ ಆಗುತ್ತೆ ಅನ್ನೋದವ್ರಿಗೆ ಗೊತ್ತೈತಿ ನಿಮ್ಮ ಅವ್ರಿಗೆ. ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ, ಅದನ್ನ ಬಿಡ್ತಾರ. ಪಾನಿ ತಿನ್ನೆ, ಗೋಬಿ ಮಂಚೂರಿ ತಿನ್ನೆ. ನಿಮ್ಮವ್ರು ತಿನ್ನೋದು 15 ರೂಪಾಯಿ ಪಾನಿಪುರಿ ತಿಂದಿರ್ತೀರಿ. ಏನು ಒಂದು 1500 ರೂಪಾಯಿ ಪಾನಿಪುರಿ ತಿಂದಾರ್ಗತ್ತೆ. ಇನ್ಸ್ಟಾಗ್ರಾಮ್ನಾಗ buildup, I so my everybody is friends, is so is special panipuri. Panipuri ಎಲ್ಲಿದ್ ಬಂದಿರ್ತದ ಗೊತ್ತಿಲ್ಲ ಇವ್ರು ಅವರು. ಹೇ, ನೀವೇನು ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ. ನಮ್ಮ ಅಂತಮ್ರ ತಲೆ ಬೋಳ್ಸಿ ತಿಂದು ಮನೆಗೆ ಬಂದಿರ್ತೀರಿ.
ಯಪ್ಪ, ಮೊದ್ಲು ಇದ್ರ ಖರ್ಚು ಮಾಡೋರು ಈಗ ಯಾರಿಲ್ಲ. ಹೆಣ್ಮಕ್ಳು ಮನಿ ಬರೋರ ಬಹಳ ಮಂದಿ ಅದಾರ.
ಹೆಣ್ಮಕ್ಳು ಖರ್ಚು ಮಾಡಾಕತ್ತಾರ.
ಆ
ಮತ್ತ ಅಂತಾರ ಯಾರು ನಮಗ್ ಭೇಟಿಯಾಗಿಲ್ಲಲ್ಲ.
ನಿನ್ನ ಹಣೆ ಬರಕ್ ಸಿಕ್ಕ ಇಲ್ಲ ಅವ್ರು, ನೀನ ಖರ್ಚು ಮಾಡೋರ ಸಿಕ್ಕಾಕತ್ತಾರ.
ಕರೆ ನಾವು ಈಚೆ ಕಡೆ ಸೋಗ್ಯಾವ, ಇನ್ನು ಇಲ್ಲೇ ಸೊಕ್ಕ, ಮತ್ತಿನ್ನೇನು ಮಾಡೋದು?
ಹಣ ಎತ್ತಿ ಹಿಂಗಾಗಿದ್ದಕ್ಕ ಗೌರ್ಮೆಂಟ್ ನಿಮ್ಗೆ ಏನು ಸೌಲಭ್ಯ ತೋರ್ಸಾರು, ಎಲ್ಲ ಹೆಣ್ಮಕ್ಳಿಗೆ ತೋರ್ಸಾತಾರ.
ಅವ್ರ ಮನ್ಯಾಗ ಹೆಣ್ಮಕ್ಳ ಮಾತು ಭಾಳ ಕೇಳ್ತಾರ ಅವ್ರು. ಗಂಡ್ಮಕ್ಳ ಮಾತು ಕೇಳಿದ್ರೆ ಗಂಡ್ಮಕ್ಳಿಗೆ ಏನಾರ ಮಾಡ್ತಿದ್ರೆ ಆಂಬಲ್ ಅವರು ಎಲ್ಲ ನಿಮಗ ಮಾಡಿಟ್ಟಾರ.
ಎಷ್ಟು ನಕರ ಮಾಡ್ತೀವಿ ಹಳೆ ಮುಂಚಾಗತ್ಲೆ.
ತಗೋರಿ, ಆರಾಮ್ ಇರ್ರಿ.
ಹಾ
ನೀವು ಆರಾಮ್ ಇದ್ರೆ ದೇಶನ ಆರಾಮ ತಣ್ಣಗೆ ಇರ್ತತಿ ಅವ್ವ.
ಹೌದು ಮತ್ತ.
ನಮ್ಮ ಅಂತಮ್ರ ಶಾನೆ ಇಲ್ಲ ಬಾ, ಏನ್ ಮಾಡಕ್ ಬರ್ತೈತಿ? ಇನ್ನಾರ ಶಾನೆ ಅಕ್ಕಾರೋ ಏನ್ ಮಾಡ್ತಾರೆ ಯಾಂಬಲ್. ಈ ಸಲ ಅಂಕ್ರು ಬುದ್ಧಿ ಬಂದತಿ ಎಲ್ಲರಿಗೆ, ಹೌದಿಲ್ಪ? ಇಲೆಕ್ಷನ್ ಬಂದ್ರ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡ್ಯಾರ. ನಾವು ಇಲೆಕ್ಷನ್ ಬಂದಿಂದ ಒಬ್ರನ್ನಾರ ನೋಡಿದ್ರ ನಮ್ಮನ್ನ ಹೆಂಗದಿರ ಹತ್ರ ಫೋನ್ ಮಾಡಿ ಕೇಳಿದ್ರ ಹೇಳಕ್ ಹೋಗ್ಬೇಡಿ. ಎಲ್ಲ ಇವ್ರಿಗೆ ಬಸ್ ಚಾರ್ಜ್ ಫ್ರೀ ಮಾಡಿದ್ರು ಮಾಡಿದ್ರು, ಆಧಾರ್ ಕಾರ್ಡ್ ತೋರಿ ಸೀಟ್ ಖಾಲಿ ಇದ್ರು ಸೀಟ್ ತುಂಬ ಟಿಂಗತ್ ಕುಂದ್ರಿ. ಅವ್ನು ಬಸ್ ಚಾರ್ಜ್ ತೆಗೆ ಸೀಟ್ ಸಿಗ್ಲಾರ್ದು ಅಡ್ಡಾಡ್ಬೇಕು. ಜೋಲಿ ಸಾಲಾರ್ದು ಮೈ ಮೇಲೆ ಬಿದ್ದು ಸತ್ತಿ ಹೊತ್ತ ತಿಳ್ಕೊ ಹೆಣ ಎತ್ತೆ ಕೈ ಬಿಟ್ಟಿರ್ತಾರೆ ಇವ್ರು. ಅವರು ಜರ್ ಗಡ್ತ ಬಸ್ ಹೊಡ್ಯಾಕ ಬಂದಿದ್ರ ಡ್ರೈವರ್ನ ಕಂಡಕ್ಟರ್ನ ಕಂಟೆ ನುಗ್ಗಿಸಿ ಬಸ್ ತೊಗೊಂಡ್ ಮೋಡ್ಕದಾರ ಹೇಗೆ ಬಿಡ್ತಿದ್ರು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ನೀವೇನ್ ಹಗುರ ಇರ್ತೀರನ? ಗಾವ್ನಾಗ ತಿಕ್ಕೋಣ ಹೇಳ್ತೀರ ಅಲ್ಲೇ.
ಮತ್ತು ಅದಕ್ಕೆ ಫ್ರೀ ಮಾಡಿಸಿ ಹಂಗಲ್ಲ, ಗಂಡ್ಮಕ್ಳಿಗೆ ತೋಟದಿಂದಾಗ ಹೆಲಿಕಾಪ್ಟರ್ ಫ್ರೀ ಮಾಡ್ಯಾರ್ದಾರಂತ.
ಏ
ಮಾಮಗಳು ನಾಳೆ ಮ್ಯಾಲ ಅಂಟು ಅಂದ್ರೆ ಹೊಟ್ಟಿ ಹುರ್ಕೊಂಡು ನಿಮ್ಮ ನನ್ನ ಕರ್ಕೊಂಡು ಹೋಗ್ರಿ ಅಪ್ಪ, ನನ್ನ ಕರ್ಕೊಂಡು ಹೋಗ್ರಿ.
ಅಯ್ಯ, ನನ್ನೆಟ್ ಕರ್ಕೊಂಡವ್ರೆ, ನನ್ನೆಟ್ ಕರ್ಕೊಂಡವ್ರೆ, ಕನ್ಸ ಕಡ್ಕೊತ್ ಕುಂದ್ರು ನನ್ಸಾಗಲ್ಲ.
ಕನಸ್ಯಾಕ ಕಾಣ್ಬೇಕು, ಕನಸ್ಯಾಕ ಕಾಣ್ಬೇಕು. ತೋಟದಿಂದಾಗ ನನಸು ಮಾಡೇ ತೀರ್ತೇವ್, ತೀರ್ತೇವಲ್ಪ ಸಣ್ಣರಾಗ್ರಿ. ಯಾಕಂದ್ರೆ ಗೌರ್ಮೆಂಟ್ದವ್ರು ಭಾಳ ಅನ್ಯಾಯ ಮಾಡ್ಯಾರ. 2000ನು ಇವ್ರಿಗೆ, ರೇಷನ್ ರೊಕ್ಕರ ನಮಗ್ ಬರ್ತಾವತ್ ಕೂತಿದ್ನಿ ಅವು ಇವ್ರಿಗೆ. ಇನ್ನೇನು ಉಳ್ಸ್ಯಾರ? ಮತ್ತೆ ಬಸರಾದ್ರೆ ಇವ್ರು 3000, 6000, 6000 ಅಲ್ಲ. ಹ್ಞೂ, ಬಸರಾದ್ರೆ ಇವ್ರಿಗೆ 6000 ಬರ್ತಾವ. ಬಸರ್ ಮಾಡಿದ್ರೆ 10 ರೂಪಾಯಿ ಬಂದಾವ.
ಸಮಾಧಾನ ಸಮಾಧಾನ ಸಮಾಧಾನ. ಹಲೋ, ನಾವ್ 9 ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ. ಇವ್ ಎಷ್ಟು ಹುರುಪಿ ಗೆದ್ದಾರೋ, ಇನ್ನು ಮದ್ವಿಲ್ಲ ಮುಂಜಿಲ್ಲಲ್ಲೋ ನಿಮ್ದು. ಈಗ ಏನ್ ಮಾಡ್ತಿ? ಮದುವೆ ಆದ್ರೆ ಸುಮ್ ಕುಂತಾರ, ಇವ್ರದ್ ನೋಡು ಉರುಣಿಗಿ.
ಅವರು ಮದುವೆ ಆದವ್ರು ದಾಟಿ ಹೋಗ್ಯಾವ ಈಗ. ಅವ್ರು ಹೊಸ ಅಕೌಂಟ್ ಆಗೋದು ಅವ್ರದ್ದು ಅವಸರ ಐತಿ ಈಗ.
ಏನ್ ಹಾರ್ಯಾಡೋ ನಿಮ್ಗೆ ಆಗಂಗಿಲ್ಲ. ನಾವ್ 9 ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ.
ಹಲೋ, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗ್ಲಿ ಕಷ್ಟ ಪಟ್ಟಿರ್ತೀವಲ್ಲಿ, ರಕ್ತ ಸುರ್ತಿರ್ತೀವಿ, ಮುಗಿಟ್ಟಿರ್ತೀವಿ.
ಇನ್ನು ಬಾಯ್ ಬಿಟ್ಟು ಬಾಯ ಮೊಳಕಾಲ ತುರುಕ್ತೀನಿ.
ಬ್ಯಾಡ, ಒಳಗ ಇಳಿದು ಬಿಡು, ಕೆಮ್ಮಿದ ಬರಕ್ತತ್ತು.
ಹೊರ ಬರೋದು ಯಾವಾಗ? ನಿಮ್ದು ಎಲ್ಲಿ ಪ್ರಾಬ್ಲಮ್ ಈಗ?
ಪ್ರಾಬ್ಲಮ್ ಏನೂ ಇಲ್ಲ. ಗಂಡ್ಮಕ್ಳು ನಾಳೆ ಎಲ್ಲರೂ ವಿಧಾನಸೌಧ ಮುಂದ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಸಾಬುದಾನ್ಯ
ಗಾಂಧೀಜಿಯವರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ. ಸಾಬುದಾನಿ ಸತ್ಯಾಗ್ರಹ ಮಾಡಿ ಹೆಣ್ಮಕ್ಳಿಗೆ ಏನ್ ಬೇಕಾದ್ ಕೊಡ್ರಿ, ಇನ್ನೂ ಕೊಡ್ರಿ, ಬೇಜಾರಿಲ್ಲ. ನಮಗೆ ಕಸ್ಕೊಂಡಿರ್ರಿ, ಅವ್ರು ಕೊಟ್ಟಿರಿ.
ನಿಮ್ದೇನ್ ಕಸ್ಕೊಂಡಾರ?
45 ಇದ್ದ ಚಾಯ್ಸ್ 55 ಏರ್ಸ್ಯಾರ.
ತಗೋಬೇಕಪ್ಪ ಇದು
ಇನ್ನು ಏನ್ ಕಸ್ಕೋಬೇಕಯ್ಯವ್ವ, ಇನ್ನೇನ್ ಕಸ್ಕೋಬೇಕು? ಇರೋದು ನಮ್ದು ಅಲ್ಲೇ ಇರ್ತೈತೆ ಎಲ್ಲ. ಬಾಳೆನ ಅದಕ್ಕೆ ಬಿಟ್ಟಿರ್ತೀವಿ ನಾವು. ಅಂಥದ್ರು ಕಸ್ಕೊಂಡು ನಿಮಗೆ ಕೊಡಾಕತ್ತಾರ, ಕೊಡ್ರಿ. ಆದ್ರೆ ನಮಗೂ ಗಂಡು ಮಕ್ಳಿಗೆ ಇನ್ ಮೇಲೆ ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಬೇಕು.
ಜೋಕುಮಾರ್ ಪಿಂಚಣೆ
ನಿಮ್ಗೆ 2000 ಎದುರು ಜಮಾ ಆಕ್ಕವ.
ಗೃಹಲಕ್ಷ್ಮಿಗಳು ಅಲ್ಲಿ ನೋಡು ಫೋಟೋ.
ಮತ್ ನಮ್ಮ ಜೋಕ್ಮಾರ್ಗಳು 1500 ಬ್ಯಾಡ ನಮ್ಗೆ.
ನಾವು ಗೋಡಂಬಿ ದ್ರಾಕ್ಷಿ ತಿನ್ಬೇಕಮ್ಮ, ಹೆಲ್ತ್ ಬಗ್ಗೆ ಗಮನ ಕೊಡ್ಬೇಕು ನಾವು.
ಈಗೇನ್ ಮಾವ, ನೀ ನನ್ ಮದುವೆ ಆಗ್ತಿ?
ಹಾಂ ಎಸ್ ಆಗ್ತಾನವಿ. 20 ರೂಪಾಯಿ ಕೊಡ್ತೀನಿ ಲವ್ ಮಾಡು.
20 ರೂಪಾಯ?
ಅಟ್ಟ ಉಳ್ದ 50 ಇದ್ದು 30 ಯಾವ ಇಸ್ಕೊಂಡು ಅದು 20.
ಬ್ಯಾಡ ಮಾವ, ರೊಕ್ಕ ತೊಗೊಂಡು ಪ್ರೀತಿ ಮಾಡಿದ್ರೆ ನಿಜವಾದ ಪ್ರೀತಿ ಅನ್ನಂಗಿಲ್ಲ ಅದಕ್ಕ. ಹಂಗ ಪ್ರೀತಿ ಮಾಡ್ಬೇಕು, 15-20 ವರ್ಷ ಉಳಿತೈತೆ ಅದು.
ಯವ್ವಾ, ನನ್ನ 8ನೇ ಲವರ್ಗಟ್ ಫೋನ್ ಮಾಡಿ ಹೇಳ್ತೇನೆ ಇದನ್ನು.
ಏಸ್ ಮಂದಿ ಏನಾರ ಆಗಿ ಹೋಗಿ ಸತ್ತಿಯೋ, ಏನಾರ ರೋಗ ಹಾಕಿ.
ಇಲ್ಲವ, ನಾ ಬ್ರಾಂಚ್ ಅಟ್ಟ ಓಪನ್ ಮಾಡ್ತೀನಿ, ದುಡಿಯಾರ ಬೇರೆ ಅದಾರ ಇಲ್ಲಿ.
ಥೂ, ನಿನ್ ಹಣ ಎತ್ತಿ ನಾಚಿಗೇಡಿ, ಹಳೆ ನಾಚಿಗೇಡಿ,
ಸುಮ್ಮ ಆಗಾಗ ಹೆಂಗೆ ವರ್ಕ್ ನಡ್ದತ್ ನೋಡ್ಕೊಂಬರೋ ಅಟ್ಟನ.
ಜನ್ಮಕ್ಕೆ ನಾಚಿನಿಲ್ಲ ನಿನಗ.
ಮೇನ್ ಬೋರ್ಡ್ ನಮ್ದು ಇರ್ತೈತಿ ರೀ, ಅಲ್ಲಿ ದುಡಿಯಾರ ಯಾರ ಇರ್ಲಿ ಒಳಗೆ ಬ್ರಾಂಚ್ ಯಾರು ಇರ್ತಾವು. ಈಗ ಮೊಬೈಲ್ ಅಂಗಡಿ ಇರ್ತೈತಿ, ಮುಂದೆ ಬೋರ್ಡ್ ನೋಡೇ ಒಳಗೆ ಹೋಗಿಲ್ಲ, ಒಳಗೆ ಯಾವ ಯಾಕೆ ಇರೋಲ್ಲಕ್ಕ ಹಂಗೆ ನಮ್ಮದು.
ಹೊಟ್ಟೆ ಹೆಸರು ಕೆಡ್ಸೋರು ನೀನು ನಿಮ್ಮ ಮಾವ.
ಹ್ಞೂ
ಏನು ಕೆಲಸನೂ ನಿಗಂಗಿಲ್ಲ, ಆಗಂಗಿಲ್ಲ, ಹೋಗಂಗಿಲ್ಲ.
ಏ ನೀಗ್ತತೆ, ಆದ್ರೆ ನಾವು ಅಟ್ಟ ಯಾಕೆ ದುಡ್ಕೊಳಕ್ ಹೋಗುನು, ಸುಮಾರು ಅಟ್ಟಿ ನೋವು ಮಾಡ್ಕೋದಲ್ಲ.
ಏನ್ ಮಾಡೋದ್ ನೋಡಿ, ಇವತ್ತಿಗೆ ಹೆಡ್ ಕಂಪ್ನಿ ಬಿಟ್ಟು ಬಂದು ಒಂದ್ ವರ್ಷ ಆಯ್ತು ಪಾಪ, ಅವ ಎಷ್ಟು ಒದ್ದಾಡಕತ್ತಾನ. ಮಾವ ಈಗ ಲವ್ ಮಾಡೋಣ
ಬಾ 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 ಮಾಡ್ಬಿಡು ಬಾ, ಪಟ್ ಕೈ ಕೈ ಮಾಡು.
ಬಾ. ಏನಾಗತೈತು ನಿನಗ? ಏಯ್ ಒದರ್ಸ್ಬೇಡ ನಿನ್ ಹೆಣ ಯಾಕೆ?
ಅಮ್ಮ ಜಾತ್ರೆ ಮುಗಿಲ್ ಮಗನ ಆತಳ.
ಅಮ್ಮ ಜಾತ್ರೆ ಮೇಂಟೈನ್ ಮಾಡಕತ್ತಾಳ.
ಓ ಯವ್ವ, ಗುಡಿ ತೊಳಿಬೇಕತ್ತ ಯವ್ವ.
ಅಯ್ಯೋ ನೀನ್ ಹೆಣ ಎತ್ಲಿ, ದುಡಿಯಂಗಿಲ್ಲ ದುಃಖ ಬಿಡಂಗಿಲ್ಲ, ಏನೋ ನಾಟಕ ಮಾಡ್ಕೊತ ಹೊಂಟ್ಬಿಡ್ಯಾನ.
ಚಲೋ ನಾತಲ್ಲ. ಈಗ ದೇವ್ರ ನಂಬ್ತಾರಲ್ಲ ಗೊತ್ತಿಲ್ಲ, ಮೈ ಮೇಲೆ ದೇವ್ರು ಬರ್ರ ನಂಬ್ಕೊರ್ ನಂಬೆ ನಂಬ್ತಾರ. ನಿನಗೊಂದು ಇದನ್ನ ಕೊಡಿಸ್ನಾವಿ ಅದು
ಓಯ್ ಹಂಗ್ಯಾಕದ್ ಲಕ್ಕ ಹೊಡೆದ್ರಲ್ಲಿ ಬಾಯ್ ಅಂತ ಹೇಳಿ
ಅದು ಹಂಗೆ ಮಾಡಿದಾಗ ಸೌಂಡ್ ಹೆಚ್ಚಿಗೆ ಬರ್ತದ. ಹಂಗೆ ತಿಕ್ಕಬೇಕಾದ್ರೆ ಕೈಯಾಗ ಗುಳ್ಳರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು. ನಾವೊಂದು ದೊಡ್ಡದು ಬಾರ್ಕೋಲ್ ಮಾಡಿಸ್ನು, ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡುದು.
ಏನಾರ ಮಾಡ್ಕೋತ ನಾವು ನಿನ್ ಮದ್ವೆ ಆದ್ರ ಅದ ಮಾಡಕ್ ಹಸ್ತಿ, ನನ್ಗೆ ಗೊತ್ತಾಗೈತಿ. ಮಾವ ಒಂದ್ ಕೆಲಸ ಮಾಡ, ನಾಳೆ ಮುಂಜಾನೆ ಮನಿ ಬಾ, ನಮ್ಮಪ್ಪನ್ ಕೇಳ, ಅವ ಹೂ ಅಂದ್ರೆ ನಿನ್ ಮದ್ವೆ ಆಗ್ತೀನಿ.
ಹೇಳು, ಅವ ಅಲ್ಲಿ ಅಂದ್ರೆ ಬಿಟ್ಟು ಬಿಡಾಕಿದೆ.
ಹೌದು.
ಏನ್ ನಿಮ್ಮ ಅಪ್ಪನ ಮದುವೆ ಆಗುತ್ತ, ನಿನ್ನ ಆಗುತ್ತಾನ?
ನನ್ನ
ಏ ಅವಿ, ವಿಚಾರ ಮಾಡು. ಶಿರೋಳದಾಗ ಹಾವು ಕಡದ್ರ ಇಲ್ಲಿ ನಾಟಕ ಮಾಡಕ್ ಬಂದಾರ ಅವರು. ಬೆಳತನ ನಿಂತು ಕೆಡ್ಬೇಕು ಅವರು. ಏನು ಅವಿ, ಏನ್ ಮಾತಾಡ್ತೀನಿ ನೀನು?
ಯಾರವರು?
ವಿಚಾರ ಮಾಡು, ಬ್ಯಾತನ್ ನಿಂತು ಬಿಡ್ಬೇಕಾರ.
ಮತ್ ನೀ ಯಾಕೆ ಕೈ ಮಾಡಕತ್ತಿ ಮಾರಾಯ? ಸುಮ್ಮನೆ ಕುಂದ್ರ. ನಾ ಕರ ನಿನ್ ನೋಡಿ ಎದಿ ಹೊಡದ್ನಲ್ಲ.
ಕರ್ಕೊಂಬಂದಾವ ಕರ್ಕೊಂಬಂದಾವ. ಅದಕ್ಕ ಅವೇ ಲವ್ ಮಾಡ್ತಿಲ್ಲ, ನಿಮ್ಮ ಅಪ್ಪನ ಮದುವೆ ಆಗುತ್ತೆ, ನಿನ್ನಾಗ ಆಗುತ್ತಮ್ಮ. ಬಾ, ನೀ ಮಾಡ್ಬಾ.
ನಿಮ್ಮ ಅಪ್ಪನ ತೊಗೊಂಡು ನಾ ಏನು ಮಾಡ್ಲಿ ಅಯ್ಯವ್ವ? ಗಂಡ ಗಂಡಸ್ರ ಏನು ಕೋಲಾಟ ಆಡೋದು?
ಎದಕ್ಕ ಗಂಡ ಮಕ್ಳ ಬುದ್ಧಿ ಇಲ್ಲ ಅನ್ನೋದು.
ಬುದ್ಧಿ ಬರಕ್ ನೀವೆಲ್ಲಿ ಬಿಟ್ಟಿರ್ತೀರಿ? ಎಲ್ಲಿ ಮಣ್ಣು ಕೊಡೋರ್ತಾವ, ಯಾರು ಸತ್ತಲ್ಲಿ ಬರೀ ಟಾಯಲ್ ಕೊಟ್ಟು ನಮಗೆ ಮಣ್ಣು ಕೊಡಕ್ಕೆ ಹಚ್ಚಿರ್ತೀರಿ ನಿಮ್ಮ ಅವ್ರು. ಚಲೋ ಚಲೋ ಲಗ್ನ ಮುಹೂರ್ತ ಬರ್ತಡೇ ಇದ್ದಲ್ಲಿ ಅಗದಿ ಕೊಳತುಂಬ ಬಂಗಾರ ಹಾಕೊಂಡು ಚಲೋ ಚಲೋ ಸೀರೆ ಉಟ್ಕೊಂಡು ಟಿಂಗ್ ಟಿಂಗ್
ಒಂದ್ರ ಮುಂದಿರ್ತೀರನ?
ಮುಂದೆ ಬರಕ್ ನೀವೆಲ್ಲಿ ಬಿಡ್ತೀರಿ? ನಿಮ್ಮವ್ರು ಹಿಡ್ತಾ ಹಿಡಿದು ಮೊಣಕಾಲನ್ನ ಜಗ್ಗಿರ್ತೀರಿ ನಮ್ಮನ್ನು.
ಅಲ್ಲ, 16 ವರ್ಷ ಆಯ್ತು, ಕಪ್ಪು ನಮ್ದ ನಮ್ದ ಅಂದಂದ ಸೋಲಕತ್ರಿ. ತಿರುಗಿ ಕಪ್ಪು ನಾವ ತಂದ್ವಿ.
ಏನು ಒಂದು ಅದೊಂದು ಚಾ ಕುಡು ಕಪ್ ಗೆದ್ದೇನೆ ಎಟ್ ಜಿಗದಾಡ್ತಾಗ. ನಿಮ್ಮವ್ನ ಕಪ್ ಗೆದಿಬೇಕಾದ್ರೆ ಎಂದೋ ಗೆದ್ದಿತ್ತಿದ್ವಿ, ಯಾಕೆ ಬಿಟ್ಟಿವಿ?
ಯಾಕ್ ಬಿಟ್ರಿ?
ಕಪ್ ಸೋಲಾಕತ್ತಿ ಎಷ್ಟು ವರ್ಷ ಆತ್ ನಾವು?
16.
ಇನ್ನೆರಡು ವರ್ಷ ಸೋಲಾರ ನಾವು.
ಯಾಕ?
ಕಪ್ಪಿಗೆ ಇನ್ನೂ 18 ವರ್ಷ ತುಂಬಿಲ್ಲ. ಅದಕ್ಕೆ ನಾವು ಏನ ಮಾಡಿದ್ರು ಕಾನೂನು ಬದ್ಧವಾಗಿ ಮಾಡ್ಯಾರ ನಾವು. ಹೇಳಿ ಕೇಳಿ RCB ಅಭಿಮಾನಿ ಅಮ್ಮ, ಹಂಗೆಲ್ಲ ಕಾನೂನು ವಿರುದ್ಧ ಹಾಕೊಳಂಗಿಲ್ಲ ನಾವು. ಇನ್ನೆರಡು ವರ್ಷ ತಡಿ, ಬೇಕಾದ ಮಗ ಅಡ್ಡ ಬರ್ಲಿ, ಆ ಸಲ ಕಪ್ಪ ನಮ್ಮದ.
18ಲ್ಲ 20 ಆಗಂಗಿಲ್ಲ, ತಿರುಗಿ ಕಪ್ಪು ನಾವ ತರೋರು.
ನೀ ಏನಾರ ತೊಗೊಂಬ, ಆ ಪರಿ ಹೊಡ್ಕೋತಿ, ನಿನ್ನ ಲೆಗ್ಗಿಗೆ ನೋವು ಆಗಂಗಿಲ್ಲ.
ನನ್ನ ಲೆಕ್ಕಿನ ಕೋಳಿವನ?
ಹ್ಞೂ, ನಿನ್ನ ಬಿಗ್ ಲೆಗ್ಗಿಗೆ ನೋವು.
ಏನು ಬರಬಾರ್ದು ಅಂತ ನೀನ್ ಹಣ ಎತ್ಲಿ.
ಇಲ್ಲೇ ಇಲ್ಲಿ ವಾರದಿಂದ ಹೇಳ್ತಿ ಮಾಡಿ.
ಏ, ನಿನ್ ಏನ್ಲೆ ತಿಂಡಿ?
ನಂದ ಒಂದು ಸಿಂಗಲ್ ಪುರಿ, ಒಂದು ಚಿತ್ರಾನ್ನ.
ಆ ತಿಂಡಲ್ಲೋ ನೀನು ಮೈಯನ್ ಸೊಕ್ಕು.
ಅಂಥದ್ದೇನೂ ಇಲ್ಲವ, ಡಾಕ್ಟರ್ ಹೇಳ್ಯಾರ ಅಂಥದ್ದೆಲ್ಲ ತೆಗ್ದನಪ್ಪ, ಈಗ ಚಲೋ ಚಲೋದ ಅಟ್ಟ ಇಟ್ಟನ ಅಂತ ಹೇಳ್ಯಾರ.
ನೀ ಯಾರ್ಯಾರ್ದು ಏನೇನು ಹೇಳಿದ್ರು ನಿನ್ ಮದುವೆ ಆಗಂಗಿಲ್ಲ.
ಹಂಗೆ ಮಾಡಬೇಡ. ಇನ್ನೊಂದು ನಾಲ್ಕು ಮಂದಿ ಮೊದಲು ಇದ್ನೇವೆ, ಈಗ ಒಂದು 6 ತಿಂಗಳ ಸುಧಾರಣೆ ಆಗೀನಿ.
ನೀ ಬಾಳ ಗಬ್ಬದಿಪ್ಪ ಹೊಲಸ್ ಮನ್ಸೆ. ಥು. ಥು,
ಹಂಗೆ ಮಾಡ್ಬೇಡ, ಲವ್ ಮಾಡ.
ಏ, ಆಗಂಗಿಲ್ಲ ಲೇ, ಆಗಂಗಿಲ್ಲ.
ನಿಮ್ಮವ್ನ ಇಷ್ಟೊತ್ತನ ನಂದ್ಯಾಕೆ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ನಿ?
ನೀನು ಹೊಯ್ಕೊಂಡೆ ನನ್ನ ಮುಂದೆ ನಿಂತು.
ಆಗ ಆಗೋದಿಲ್ಲ ಅಂದಿದ್ರೆ ಮತ್ತೆ ನಾ ಸೈಜ್ ನೋಡ್ತೀನಿ. ನಿಮ್ಮವ್ನ ಇಷ್ಟೊತ್ತನ ಒಡ ಒಡ ಒದ್ರಾಡ್ಸಿ ಈಗ ಆಗೋದಿಲ್ಲತ್ತಿ ಅಂದ್ರೆ ನಿನ್ನ ಬಿಡು ಮಗ ಬೇಕಲ್ಲ. ಬಾಲೆ, ಇನ್ನು ಮೇಲಿದ್ದ ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ.
ಹೇ, ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸೆ ನಾನು.
ಬಾ ಬಾರ್ರೆ ಮಾಸ್ತರ.
ಬಾರ ಬಾರ ಬಾ.
ಮಾಸ್ತರ 45 56 ಪಟ್ಟಿ ಬಿಡು.
ಅವ್ವಾ, ಇದು ಹಣ ಎತ್ಲಿ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ನಿಜ ಹೇಳ ಕೇಳ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ಕೇಳ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಲ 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 ಲಲ.
ಈಕಿ ಅರ್ಬಿ ಅವಿಗೆ ಅನ್ಸ್ತಾಳಪ್ಪ ಈಕಿ.
ಅದಕ್ಕೆ ಅವ್ರೇನು ಮಾಡ್ತಾರ? ಒಳಗ ಹೋತು ಒಮ್ಮೆಲ್ಗ ಅದು ನೆತ್ತಿಗೆ ಬಡಿತ. ಏ ಒದ್ದಿಬೇಡ, ಮೌಲಾದಿ ಆಪರೇಷನ್ ಆಗತ್ತೆ. ಆಮ್ ಪೂಜೆ ಟೈಮ್ ಆತು ಆದಳಕ್ಕೆ. ಓ ಹೊಲಿಗಿನ ಹರಿದ್
ನೋಡಿಲ್ಲ, ಗಂಟ ಕಿತ್ತು ಬಿತ್ತು ನೋಡಿಲ್ಲ.
ಏನು ಗಂಟ ತಕೊಂಡ್ ಹೋಗಕ್ಕೆ ಏನದನ್ನ ಗಂಟು ಗಂಟು ಒಯ್ಯದನ ನಾಷ್ಟಕರ ಹಾಕತ್ ಮುಂಜಾನೆ. ಮತ್ತೇನು ಬಿಡೋ ಮಾರೇ, ಒಮ್ಮೆ ಲವ್ ಮಾಡೋನು ಬಾತತಿ, ಒಮ್ಮೆ ಕಾಲ್ ಕಾಲ್ ಮರಲ ಹೊಡಿತೈತಿ. ಹುಡುಗ್ಯಾರನ್ನ ನಂಬುದ ವಿಚಿತ್ರ ಆಗ್ಬಿಟ್ಟತ್ ನಮಗೆ. ಅದಕ್ಕೆ ದೊಡ್ಡವ್ರು ಹೇಳ್ತಾರ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿ ಮಾತ್ರ ನಂಬೇಡ ಅಂತೇಳಿ. ಅಲ್ಲ, ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತಾರ. ಆದ್ರೆ ಈ ಹುಡುಗ್ಯಾರ ಕೇಳೋಣ ನಮ್ಮ ಹುಡುಗರು ಮನಸ್ಸ ಕಿತ್ತು ಕೊಡಾಕತ್ತವಲ್ಲ, ಅಲ್ಲೇ ಫೇಲ್ ಆಗಾಕತ್ತೇವ ದೋಸ್ತರೇ. ಶಾನ್ಯರಾಗ್ರಿ ಇನ್ನು ಮುಂದರ. ಯಾವಾಕ್ಯಾರ ಲವ್ ಮಾಡ್ತಂತ ಬಂದಳಂದ್ರ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ರಂಬಿಸ್ 3 ಸಹಿ ಮಾಡಿಸ್ 3 ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ನು.
ಇವ್ರು ಬಿಟ್ಟು ಆದ್ರೆ ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಇವ್ರು ಗ್ಯಾಸಿನ ಒಲಿ ಬಡ್ಡ ಡಕ್ಕಸ್ಕೊಂಡ್ರು ತುರ್ಬ ಹಿಡ್ದು ಹೊರಗೆ ತರ್ತಾರ ಅವ್ರು. ಅಂದಾಗ ಬುದ್ಧಿ ಬಿಟ್ಟಾಗತ್ತೆ. ಏನೈತ್ರಿ ಜೀವನದಾಗ? ಅಲ್ಲ, ಬರೀ ನೌಕರ್ದವ್ ನೌಕರಿದವ್ ಅಂತಾರ. ಇವ್ರು ಮಾಡ್ಕೊಳ್ಳೋ ಗಂಡಗರ ನೌಕರಿ ಇರ್ಬೇಕು. ಇವ್ರು ಅನ್ನ ತಮ್ಮ ಅದ್ಕೊಳ್ಳೋ ಸುಣ್ಣ ತಂಬಾಕು ರೊಕ್ಕ ಇರ್ಲಾರ್ದ ಬಸ್ ಸ್ಟ್ಯಾಂಡ್ ತಿರುಗಾಡ್ತಾರ ಮಂಗ್ಯಾನ್ ಮಕ್ಳು. ಅವ್ರವ್ರ ಜನ್ಮ ನಮ್ಮವರ ಜನ್ಮ ಅಲ್ಲೇನ್ರಿ? ಇದ್ದವ ಅಳಗಾಲ ಹಚ್ತಾನತ್ತ, ಅಳಗಾಲ ಹಚ್ಚಿದವ ಗಳಿಸ್ತಾನತ್ತ. ದುಡ್ಡು ನೋಡಿ ಯಾವತ್ತು ಮದುವೆ ಆಗ್ಬಾರ್ದು, ಮನಸ್ಸು ನೋಡಿ ಮದುವೆ ಆಗ್ಬೇಕು. ಬಡವನೇ ಇರ್ಲಿ ಶ್ರೀಮಂತನೇ ಇರ್ಲಿ, ಎಲ್ಲಾರು ಇಲ್ಲಿ ಇರುದೈತಿ, ನಾಳೆ ಅವ್ನು ಕರ್ದಾಗ ಹೋಗುದೈತಿ. ಇರು ಮಠ ಜಾಲಿ ಹೋಗೋತ್ನಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಸಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಸಂತಿ ಇಲ್ಲದ ಮನಿಯಾಗ.